Hello friends, good morning. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ನಾನು ಈಗ ರೆಡಿ ಆಗಿನಿ. ನಮ್ಮ ಗಣೇಶನ ತೊಗೊಂಬರ್ತೀವಿ ಇವತ್ತ ಮನೆಗೆ. ನಮ್ಮ ಮನೆಗೆಲ್ಲ, ನಮ್ಮ ಮಮ್ಮಿ ಮನೆಗೆ ನಾ ಹೊಂಟೀನಿ. ಅಮ್ಮ ನೋಡ್ರಿ ಇಲ್ಲ ರೆಡಿ ಆಗ್ಯಾಳ. ಹಾಯ್ ಮಾಡಿ ಪಪ್ಪು, ಕ್ಯೂಟ್ ಆಗ್ಯಾಳ ನೋಡ್ರಿ. ಹೆಂಗಾಗ್ಯಾಳ ಕಮೆಂಟ್ ಮಾಡ್ರಿ. ಹಾಯ್ ಮಾಡಿ, ಹಾಯ್ ಹಾಯ್. ಆಕಿಗೆ ಲಂಗ ಬ್ಲೌಸ್ ಹಾಕಿನಿ. ಸ್ವಲ್ಪ ಡಾಬ್ ಲೂಸ್ ಆಗೈತಿ ಒಂಚೂರು. ಫೈನ್, ಈಗ ಬರ್ರಿ, ರೆಡಿ ಆಗಿವಿ. ಟೈಮನು ಆಗೈತಿ, ಹೋಗೋಣ ರೀ.
ಹಾಯ್.
ಹಾ, ಗಣೇಶ ಹಬ್ಬ ವಿಶ್ ಮಾಡ್ರಿ. ಗಣೇಶ ಹಬ್ಬ
ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಬರ್ರಿ ಹಂಗಾರ ಈಗ ಹೋಗುನು. ಏ ಕುಟ್ಟಿ ಎರಡು ಜುಟ್ಲಿ. ಇವಾಗ ಮಸ್ತ್ ರೆಡಿಯಾಗಿ ನಮ್ಮ ಮಮ್ಮಿ ಮನೆ ಕಡೆ ಹೊಂಟಿದ್ವಿ ನೋಡ್ರಿ. ನಿನ್ನೆ ಎಲ್ಲ ಡೆಕೋರೇಷನ್ ನೋಡ್ರಿ ಅಂತ ಅನ್ಕೊಂತೇನಿ. ಮಸ್ತ್ ಆಗೈತಿ, ಒಂಥರ ಗ್ರೀನ್ ಥೀಮ್ನ್ಯಾಗ ಮಾಡೀವಿ. ಬರ್ರಿ ಈಗ ಹೋಗುನು, ಗಣೇಶನ ತೊಗೊಂಬರುನು. ನಾವು ಮತ್ತು ಯೆಲ್ಲೋ ವಿತ್ ಗ್ರೀನ್ ಕಾಂಬಿನೇಷನ್ಯಾಗ ಸ್ಯಾರಿ ವೇರ್ ಮಾಡಿ ನೋಡ್ರಿ. ನಾನು, ಮಮ್ಮಿ, ಅನುಷಾ ಒಂಥರ ಸಿಮಿಲರ್ ಹಾಕೋಬೇಕಂತಂದು ಅನ್ಕೊಂಡು ಯೆಲ್ಲೋ ವಿತ್ ಗ್ರೀನ್ ಕಾಂಬಿನೇಷನ್ಯಾಗ ಆದಷ್ಟು ಗ್ರೀನ್ ಸ್ಯಾರಿ ಟ್ರೈ ಮಾಡಿದ್ವಿ. ಬಟ್ ಗ್ರೀನ್ ಸ್ಯಾರಿ ಅಷ್ಟು ಸಿಗ್ಲಿಲ್ಲ ನಮಗೆ. ಅಂದ್ರೆ ನನ್ನ ಕಡೆನೂ ಇತ್ತು, ಅಷ್ಟು ಯಾಕೋ ಇದು ಅನ್ನಿಸ್ಲಿಲ್ಲ. ಅದಕ್ಕೆ ಯೆಲ್ಲೋ ವಿತ್ ಗ್ರೀನ್ ಹಾಕೊಳ್ಳೋಣ ಅಂತಂದು ಗ್ರೀನ್ ಸ್ಯಾರಿ ಈ ಥರ ಹಾಕೊಂಡಿ ನೋಡ್ರಿ. ಬರ್ರಿ ಹಂಗಾರ ಮಮ್ಮಿ ಅನುಷಾ ಹೆಂಗೆ ರೆಡಿ ಆಗ್ಯಾರ ತೋರಿಸ್ತೀನಿ. ನನ್ನ ಹಸ್ಬೆಂಡು ನಂಗೆ ಮ್ಯಾಚ್ ಆಗಲಿ ಅಂತಂದ್ರೆ ಯೆಲ್ಲೋ ಕಲರ್ ಶರ್ಟ್ ಹಾಕೊಂಡಾರ ನೋಡ್ರಿ. ಪಾಪು ಅಷ್ಟೇ ಲಂಗ ಬ್ಲೌಸ್ ಯಾವ್ದು ಅವೈಲೇಬಲ್ ಇತ್ತು ಆ ಕಲರ್ ಹಾಕಿನಿ. ಸದ್ಯಕ್ಕೆ ಆಕಿ ಕಡೆ ಯೆಲ್ಲೋ ಕಲರ್ ಇರಲಿಲ್ಲ ಅಂತಂದು. ಬರ್ರಿ ಹೋಗೋಣ. ಇವಾಗ ಎಲ್ಲರೂ ರೆಡಿ ಆದ್ವಿ ನೋಡ್ರಿ. ರೆಡಿಯಾಗಿ ಈಗ ಗಣೇಶನ್ ತರಾಕಂತಂದು ಹೊಂಟಿದ್ವಿ. ಫಸ್ಟಿಗೆ ಕುಂಕುಮ ಹಚ್ಬಿಡ್ತೀವಿ ಅಪ್ಪಾಜಿಗೆ, ಪವನಗ ಮತ್ತು ನಾವು ಹೆಣ್ಮಕ್ಳೆಲ್ಲ ಕುಂಕುಮ ಹಚ್ಕೊಂಡು ರೆಡಿ ಆಗ್ತೀವಿ ನೋಡ್ರಿ ಫಸ್ಟಿಗೆ ಗಣೇಶನ್ ತರೋಕಿನ ಮುಂಚೆಕ್ಕ.
ಈ ಕಡೆ ಹೊಳ್ರಿ.
ಯಾರಿಗೆ?
ಹಾಂ ಹಾಂ.
ಬೇಡ ಬೇಡ.
ಇವಾಗ ಎಲ್ಲರೂ ರೆಡಿ ಆದ್ವಿ ನೋಡ್ರಿ. ಅಮ್ಮ, ಅನುಷಾ ಎಲ್ಲ ಎಲ್ಲೋ ಸ್ಯಾರಿ ಉಟ್ಕೊಂಡಿವಿ. ಮಸ್ತ್ ಕಾಣಕತ್ತೈತು ಅವತ್ತು ಔಟ್ಫಿಟ್. ಇವಾಗ ಗಣೇಶನ್ ತೊಗೊಂಡ್ ಬರ್ತೀವಿ ನೋಡ್ರಿ. ಇಲ್ಲಿ ನೋಡ್ರಿ, ಅಪ್ಪಾಜಿ ಅಮ್ಮ ಎವ್ರಿ ಟೈಮ್ ಇದೇ ಥರನ ಅವರು <laughs> ಹಿಂಗೆ ಇರೋದು. ಅವ್ರಿಗೆ ಅವ್ರ ಮೇಲೆ ಯಾವ ಕಣ್ಣು ಬೀಳದೇ ಇರಲಿ ಅಂತ ನಾನು ಕೇಳ್ಕೊತೀನಿ ದೇವ್ರ ಹತ್ರ.
ಇಲ್ಲಿ ನೋಡ್ರಿ, ಇವ್ರಿಬ್ಬರದು ಫೋಟೋ ಶೂಟ್ ನಡೆದೈತಿ ಈಗ. ನಾವು ರೆಡಿ ಈಗ ನೋಡ್ರಿ. ಅಮ್ಮನೂ ಎಲ್ಲೋ ಸಾರಿ
ಹಾ, ಹಂಗ ಮಾಡ್ರಿ ಅಂತ ವಿಡಿಯೋ.
ರೆಡಿ ಆಗಿ ನೋಡ್ರಿ ಮಸ್ತಾಗ. ಅಂಗ್ಶನು ಎಲ್ಲೋ ಎಲ್ಲೋ ಎಲ್ಲೋ, ಅಮ್ಮನೂ ಎಲ್ಲೋ, ನಾನು ಎಲ್ಲೋ ಸಾರಿ.
ಎಲ್ಲಾರು ಎಲ್ಲೋ ಎಲ್ಲೋ.
ಅಮ್ಮ ಹಾಯ್ ಮಾಡ, ಅಪ್ಪ ಹಾಯ್ ಮಾಡ್ರಿ. ಹಾ ಬರ್ರಿ, ಈಗ ಗಣೇಶನ್ ತರಕ್ ಹೊಂಟೀವಿ ನಾವು. ಎಲ್ಲ ರೆಡಿ, ಮಸ್ತ್ ರೆಡಿಯಾಗಿ. ಅಮ್ಮ ಆಲ್ರೆಡಿ ಕಾರ್ ಹತ್ತು ಕೂತಾಳ. ಎಸ್, ಹಾ ಪಾಪು ರೆಡಿ.
ಹಾಯ್ ಮಾಡ.
ಏನ್ ತೊಂಬರಕ್ ಹೊಂಟೀವಿ ಈಗ?
ಬಪ್ಪ.
ಗಣೇಶ
ಬಪ್ಪ.
ಹೊಂಟ್ವಿ ನೋಡ್ರಿ. ಈಗ ನಾವು ಕಾರ್ನ್ಯಾಗ ತೊಗೊಂಬರ್ತೀವಿ ಗಣೇಶನ.
ಅದಕ್ಕನ.
ಹೇಳ, ಏನಂತಿ ಹೇಳ. ಹ್ಯಾಪಿ ಗಣೇಶ್ ಚತುರ್ಥಿ ಅನ್ನ.
ಹ್ಯಾಪಿ ಗಣೇಶ್ ಚತುರ್ಥಿ ಎಲ್ಲಾರ್ಗೂ. ನಂದನ್ ಸಬ್ಸ್ಕ್ರೈಬರ್, ನನ್ನ ಸಬ್ಸ್ಕ್ರೈಬರ್ ಎಲ್ಲ ಸೇಮ್ ಅದಾರ, ಒಂದ್ ಸ್ವಲ್ಪ ಸಿಮಿಲರ್. ಸೊ ಎಲ್ಲಾರ್ಗೂ ಹ್ಯಾಪಿ ಗಣೇಶ ಹಬ್ಬ, ಮಸ್ತ್ ಮಾಡ್ರಿ ಎಲ್ಲರೂ.
ಓಕೆ, ನೋಡ್ರಿ, ನಮ್ಮ ಹುಡುಗರು ಬಂದಾರ. ನಮ್ದು ಗಣೇಶ ಹೊಂಟೈತಿ ಇವತ್ತ, ತಗೊಂಡ್ ಹೊಂಟಾರ. ಹಾಯ್ ಮಾಡ. ನನ್ನ ಹಸ್ಬೆಂಡ್ ನನ್ನ ಮಮ್ಮಿ ಮನೆಗೆ ಬಿಟ್ಟು ಅವರು ಊರಿಗೆ ಹೋಗಿ ಹುಡುಗರು ಕರ್ಕೊಂಡು ಗಣೇಶನ್ ತರಕ್ ಬಂದಿದ್ರು ನೋಡ್ರಿ. ಈಗ ಗಣೇಶನ್ ತರಕ ಹೊಂಟಿವಿ ಎಲ್ರು. ನೋಡ್ರಲ್ಲ ಎಷ್ಟು ರಶ್ ಐತಿ. ಈ ನಮ್ ದೊಡ್ಡಪ್ಪಾಜಿ ಬಸಣ್ಣ ಅವರು ಬಂದ್ರು. ಈ ವರ್ಷ ಅವರು ಗಣೇಶ ಇಡಾಕತ್ತಾರ. ಏ ನಮ್ ಗಣೇಶ ಬಂದ್ ನೋಡ್ರಿ. ನಮ್ ಗಣೇಶ ಬಂತ್ ನೋಡ್ರಿ, ಭಾರಿ ಕ್ಯೂಟ್ ಅನ್ಸಕತ್ತಿತ್ತು ನನಗ. ಮತ್ತು ಒಂದೆರಡು ಫೋಟೋ ತಕ್ಕೊಂಡ್ವಿ ಅಲ್ಲೇ. ಹಾಯ್ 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 ಮಾಡ್ರಿ. ಇದು ನಮ್ಮ ಎರಡನೇ ಗಣೇಶ ನೋಡ್ರಿ, ನಮ್ ದೊಡ್ಡಪ್ಪಾಜಿ ಇರ್ದ. ಹ್ಯಾಪಿ ಗಣೇಶ್ ಚತುರ್ಥಿ. ಇಲ್ಲೊಂದ್ ನೋಡ್ರಿ, ಅವ್ವ. ಹಾ ನೋಡ್ರಿ.
ನೋಡಿಲ್ಲ ಗಣೇಶ. ಗಣಪತಿ ಬಪ್ಪ, ಗಣಪತಿ ಗಣಪತಿ ಮೋರ್ಯ.
ಹೇಳ್ರಿ.
ಬಪ್ಪರೆ ಬಪ್ಪ,
ಗಣಪತಿ ಬಪ್ಪ,
ಬಪ್ಪರೆ ಬಪ್ಪ,
ಗಣಪತಿ ಬಪ್ಪ,
ಮಂಗಲ್ ಮೂರ್ತಿ ಮೋರ್ಯ ಮೋರ್ಯ. ಗಣಪತಿ ಗಣಪತಿ ಮೋರ್ಯ. ಬಲೋ ಶ್ರೀ ಗಜಾನನ ಮಹಾರಾಜ್ ಕಿ ಜೈ. ಬಪ್ಪರೆ ಬಪ್ಪ, ಬಾ ಬಾಪು ಮುಂದ್ ಬಾ.
ಗಣಪತಿ ಬಪ್ಪ,
ಶ್ರೀ ಗಜಾನನ ಮಹಾರಾಜ್ ಕಿ
ಜೈ.
ತಡ್ರಿ. ಗಣೇಶ ಬಂದ, ಕಾಯಿ ಕಡುಬು ತಿಂದ.
ಬಾ ಮಮ್ಮ.
ಹಾ, ಹಾಕ್ ಹಾಕ್ ಹಾಕ್, ಏನಾಗಲ್ಲ.
ನಾನು ಫೋನ್ ಹಚ್ಚತ್ತ.
ಮಂಗಲ್ ಮೂರ್ತಿ ಮೋರ್ಯ ಮೋರ್ಯ.
ಬೋಲೋ ಗಜಾನನ ಮಹಾರಾಜ್ ಕಿ ಬೋಲೋ ಗಜಾನನ ಮಹಾರಾಜ್ ಕಿ
ಜೈ. ಜೈ.
ಜಾಸ್ತಿನ ಹಾಕ್ಬಿಡಂದ.
ತಮ್ಮ ಮತ್ತ
ನೋಡ.
ನೋಡ್ರಿ, ನಮ್ ಗಣೇಶ ಬಂದ.
ಅಮ್ಮ, ಯಾವ್ದು ಗಣೇಶ ಎಷ್ಟು ಅದಾವು? ಕರೆಕ್ಟ್ ಅಕ್ಕ. ಒಂದು.
ಹೂವಿನ ಅಲಂಕಾರ ಎಲ್ಲ ಆತ್ ನೋಡ್ರಿ. ನೋಡ್ತಿರ್ಬೋದು ನಮ್ಮ ಗಣೇಶ ಎಷ್ಟು ಚಂದ ಕಾಣತೈತಿ ಅಂತಂದು.
ಅಪ್ಪ, ವಿಡಿಯೋ ತಗೋರ.
ಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದಿನ ಗುರುವಿನ ಭಕ್ತಿಯಲ್ಲಿ ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ ಅಷ್ಟವರ್ಣದ ಸ್ಥೂಲವು ಈ ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನು ಮಾಡಿದ ಫಲದಿಂದ, ಕೊಟ್ಟಾನು ಶಿವಯಮಗೆ ಮಾಡಿದ ಫಲದಿಂದ.
ಶಿವಯಮಗೆ
ಸುಖಹರ್ತ ದುಃಖಹರ್ತ ವಾರ್ತಾ ವಿಘ್ನಾಚಿ, ನುರ್ವಿ ಪೂರ್ವಿ ಪ್ರೇಮ ಕೃಪಾ ಜಯಾಚಿ, ಸರ್ವಾಂಗಿ ಸುಂದರ ಉಟಿ ಸಿಂಧೂರಾಚಿ, ಕಂಠಿ ಜಳಕೆ ಮಾಳ ಮುಕ್ತಾ ಫರಾಚಿ. ಜಯ ದೇವ ಜಯ ದೇವ ಜಯ ಮಂಗಲಮೂರ್ತಿ, ದರ್ಶನ ಮಾತ್ರೆ ಮನ ಕಾಮನ ಮೂರ್ತಿ. ಜಯ ದೇವ ಜಯ ದೇವ. ಖಚಿತ ಫರ ತುಜ ಗವರಿ ಕುಬರ, ಚಂದನಾಚಿ ಊಟಿ ಕುಂಕುಮ ಕೇಸರ, ಹಿರೆ ಜಳತೆ ಮುಕುಟ ಶೋಭಾ ತೋಬರ, ರುಣುಜುಣುತೆ ನೂಪುರೆ ಚರಣಿ ಗಾಗರಿಯ. ಜಯ ದೇವ ಜಯ ದೇವ ಜಯ ದೇವ ಜಯ ದೇವ ಜಯ ಮಂಗಲಮೂರ್ತಿ, ದರ್ಶನ ಮಾತ್ರೆ ಮನ ಕಾಮನ ಮೂರ್ತಿ. ಜಯ ದೇವ ಜಯ ದೇವ. ಲಂಬೋದರ ಪೀತಾಂಬರ ಪಣಿವರ ವಂದನ, ಸರಳ ಸೋಂಡ ವಕ್ರತುಂಡ ತ್ರಿನಯನ, ದಾಸ್ ರಾಮಾಚಾ ವತ್ ಪಾಹೆ ಸದನ, ಸಂಕಷ್ಟಿ ಪಾವವೆ ನಿರ್ವಾಣಿ ರಕ್ಷಾವೆ ಸುರವರ ವಂದನಾ. ಜಯ ದೇವ ಜಯ ದೇವ ಜಯ ದೇವ ಜಯ ದೇವ ಜಯ ಮಂಗಲಮೂರ್ತಿ, ದರ್ಶನ ಮಾತ್ರೆ ಮನ ಕಾಮನ ಮೂರ್ತಿ. ಜಯ ದೇವ ಜಯ ದೇವ. ಗಜಾನನಂ ಭೂತಗಣಾದಿಸೇವಿತಂ ಕಪಿತಜಂಬೋಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ, ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. बोलो श्री गजानन महाराज की जय। बप्पा रे बप्पा.
ಗಣಪತಿ ಬಪ್ಪ.
मंगलमूर्ति मोरया मोरया.
ನಮ್ದು ಹಬ್ಬ ಅಂತೂ ಹಿಂಗಾತ್ ನೋಡ್ರಿ. ಮಸ್ತ್ ಹಾಡು ಹಾಡ್ಕೊಂತ ಇದೇ ಥರ ನಾವು ವರ್ಷ ಪೂಜೆ ಮಾಡೋದು. ನಿಮ್ದೆಲ್ಲ ಹಬ್ಬ ಹೆಂಗಾತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ.
ಹೋಗ. ನಮಸ್ಕಾರ ಮಾಡ, ನಮಸ್ಕಾರ. ಜೈ ಗಣೇಶ ಅನ್ನ.
ಜಯ ಗಣೇಶ.
ಮಾಮ ತಾತ ಹೆಂಗ್ ಮಾಡ್ತಾರ ನಂಗ್ ಮಾಡು ಮಾಮ.
ಮಾಡ್, ಲಘು ಮಾಡ.
ಅಷ್ಟೇ.
ಹಣೆ ಹಚ್ಚಿ ನಮಸ್ಕಾರ ಮಾಡಮ್ಮ ಚಿನ್ನಿ.
ಅಯ್ಯೋ.
ಹಂಗ ಅನ್ಬೇಕಾಕಿಗೆ. ಹಣೆ ಹಚ್ಚಿ ನಮಸ್ಕಾರ, ಹಣೆ ಹಚ್ಚಿ ನಮಸ್ಕಾರ ಮಾಡ ಅನ್ಬೇಕಾಕಿಗೆ ಹಂಗ ಅಂದಾಗದು.
ಫೋಟೋ ತೆಗಿ.
ಇಲ್ಲೇ ನಮ್ಮ ಮಮ್ಮಿ ಮನಿದ ಗಣೇಶ ಇಟ್ಟ ಪೂಜೆ ಎಲ್ಲ ಮುಗೀತು ನೋಡ್ರಿ. ಇವಾಗ ನಮ್ಮ ದೊಡ್ಡಮ್ಮರ ಮನೆ ಕಡೆ ಹೊಂಟಿದ್ವಿ. ಅವರು ಗಣೇಶ ಇಟ್ರಲ್ಲ, ಅಲ್ಲೊಂದು ಸ್ವಲ್ಪ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರೋಣ ಬರ್ರಿ.
ಅದ ನಾ ಏನಿಲ್ರಿ ಮಳಿ ಬರ್ತೈತೆ, ಮಳಿ ಬರಾಕ.
ಹಾ, ಬರ್ರಿ ಆತ. ನೋಡ್ರಿ, ನಮ್ಮ ದೊಡ್ಡಮ್ಮ ಮಸ್ತ್ ರೆಡಿ ಆಗ್ಯಾರ. ನಾ ಅಮ್ಮ ಅದ ನೋಡಲ್ಲ, ದೊಡ್ಡಮ್ಮ ಎಷ್ಟು ಚಂದ ರೆಡಿ ಆಗ್ಯಾರ, ನೀ ಏನು ಮಾ ಅನ್ನಕತ್ತಿದ್ದೆ.
ನಮ್ಮ ದೊಡ್ಡಪ್ಪಾಜಿ ದೊಡ್ಡಮ್ಮರ ಮನ್ಯಾಗ ಇದು ಫಸ್ಟ್ ಇಯರ್ ನೋಡ್ರಿ ಗಣೇಶನ ಇಡಾಕತ್ತಿದ್ದ. ವರ್ಷ ನಮ್ಮ ಮನ್ಯಾಗನೇ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಿದ್ವಿ. ಈ ವರ್ಷ ಏನೋ ಮನಸ್ಸಿನಾಗ ಅನ್ಕೊಂಡು ಈ ವರ್ಷ ಸ್ಟಾರ್ಟ್ ಮಾಡ್ರ ಗಣೇಶನ ಇಡಾಕ. ಚಲೋ ಆಗಲಿ, ಎಲ್ಲ ಒಳ್ಳೇದಾಗಲಿ ಅಂತಂದು ಬೇಡ್ಕೊಳ್ಳೋಣ. ಮಸ್ತ್ ಡೆಕೋರೇಷನ್ ಮಾಡಿದ್ರು ನೋಡ್ರಿ ದೊಡ್ಡಮ್ಮರ ಮನ್ಯಾಗ, ಖುಷಿ ಆತ್ ನೋಡಿ.
Hello friends, good evening. ಮಾರ್ನಿಂಗಿಂದ ಈವ್ನಿಂಗ್ ತನ, ಮಾರ್ನಿಂಗಿಂದ ಒಂದಿಷ್ಟು ಗಣೇಶ ಫೆಸ್ಟಿವಲ್ ಯಾವ ಥರ ಇಟ್ವಿ, ಗಣೇಶ ಎಲ್ಲ ತೋರಿಸ್ಕೊಂಬಂದೆ. ಇವಾಗ ಈವ್ನಿಂಗು ಒಂದಿಷ್ಟು ಫ್ರೆಂಡ್ಸ್ ಮನೆಗೆ ಗಣೇಶ ನೋಡ್ಕೊಂಬರಂದ್ರೆ ಆಯಿತು, ಆಮೇಲೆ ಟೆಂಪಲಿಗೆ ಹೋಗಿ ಬಂದ್ರಾತಂತ ಅಂದ್ಕೊಂಡು ಹೊಂಟಿದ್ವಿ ನೋಡ್ರಿ. ನಾನು ಇವಾಗ ಸ್ಯಾರಿ ಏನು ವೇರ್ ಮಾಡಿಲ್ಲ, ಒಂದು ಮಸ್ತ್ ಕುರ್ತಾ ಸೆಟ್ ಹಾಕ್ಕೊಂಡೀನಿ. ಇಲ್ಲಿ ನನ್ನ ಹಸ್ಬೆಂಡ್ ಅದಾರ ನೋಡ್ರಿ, ಹಾಯ್ ಮಾಡಿ. ಅಮ್ಮ ಆಲ್ರೆಡಿ ಅಜ್ಜಿ ಮನ್ಯಾಗ ಅದಾಳ್ರಿ ಆಕಿ. ಆಕಿನ ಅಲ್ಲಿಂದ ಅಲ್ಲೇ ಕರ್ಕೊಂಡು ಹೋಗೋಣ. ಆ್ಯಕ್ಚುಲಿ ಅನುಷಾ ಪವನನು ಬರ್ತಾರ, ಹೋಗೋಣ ಬರ್ರಿ. ಹೆಂಗಿರ್ತಾವೆ, ಯಾರ್ಯಾರು ಯಾವ ಥರ ಡೆಕೋರೇಷನ್ ಮಾಡ್ಯಾರ ಅನ್ನೋದು ನಿಮ್ ಜೊತೆ ಶೇರ್ ಮಾಡ್ಕೋತೀನಿ, ನೋಡೋಣ ಬರ್ರಿ. ಎಲ್ಲಿ ಕುಂದಿರ್ಲಿ? ಅಲ್ಲಿ ಕುಂದಿರ್ಲೇನ? ಅಜ್ಜಿ ಅತ್ಯ ಎಲ್ಲಿ ಕುಂದಿರ್ಬೇಕ?
ಹಿಂದ.
ನೀನು?
ನೀ ಎಲ್ಲಿ ಕುಂದಿರ್ತಿ?
ಗಾಡಿ ಹೊಡಿತೀನಿ.
ನೀ ಎಲ್ಲಿ ಕುಂದಿರ್ತಿ?
ಗಾಡಿ ಹೊಡಿ, ಹೆಂಗ್ ಹೊಡಿ?
ನೀ ಎಲ್ಲಿ ಕುಂದಿರ್ತಿ?
ಕಾರ್ ಹೊಡಿತೀನಿ.
ಬೌ ಬೌ, ಹೆಂಗ್ ಹೊಡಿತಿ ಗಾಡಿ ಪಾಪ? ಸುಬ್ಬಿ.
ಏ, ಇದು ಪೈಪಿನ ಮಸ್ತ್ ಆಕೈತಿ ಇದು.
ನಾನು ಹೆಂಗ ಆರಾಮ್ದಾಗ ಐತ್ ನೋಡಿರಲ್ಲ.
ಇವಾಗ ಫಸ್ಟ್ ಅಣ್ಣನಾರ ಮನೆಗೆ ಬಂದ್ವಿ ನೋಡ್ರಿ. ಮಸ್ತ್ ಎಲಿಗೆಂಟ್ ಆಗಿ ಭಾರಿ ಮಸ್ತ್ ಕಾಣತ್ತಿತ್ತು ಅವ್ರ ಗಣೇಶ. ಡೆಕೋರೇಷನು ಭಾರಿ ಮಸ್ತ್ ಆಗಿತ್ತು, ಇಷ್ಟ ಆತು ನನಗಂತೂ. ಲೈಟಿಂಗ್ಸ್ ಎಲ್ಲ ಮಸ್ತ್ ಮಾಡಿದ್ರು ನೋಡ್ರಿ.
ಅಲ್ಲ, ಇಂಥ ಕಲರ್ ತರಬೇಕಾಯ್ತು ಅಂತ ಲೈಟ್ ಕಲರ್ದು.
ಅದು ಇದು ಆಗೈತಲ್ಲ, ಇನ್ನೊಂದದ ನಿಮ್ಮ ಇದಕ್ಕೆ ಹಾಕಿದ್ರಲ್ಲ ವೈಟ್ ಕಲರ್.
ಹಚ್ಚಿಲ್ಲ ಅಲ್ಲೇ.
ಅದಿತ್ತ 450 ರೂಪಾಯಿ.
ಅವನ ಹುಡ್ಕಾಕತ್ತೇನ, ಅವು ಇಟ್ಟಿಟ್ಟದ ಹಾಕಿವ್ ಅಂತ ಹೇಳಿ.
ನಾವು ಎಲ್ಲಿ ತಂದಿರಿ ಅವನ್ನ?
ಅಲ್ಲಿ ಇದ್ರಾಗ ಬಟರ್ ಮಾರ್ಕೆಟ್.
ಅಲ್ಲಲ್ಲ, ಅಲ್ಲಿ ತರಬಾರ್ದು ಹೇಳ್ದೇನ್ರಿ.
ಉಂಡಿ ಕೊಡತ್ತೆ ಈಗ ಫಿಕ್ಸ್ ಮಾಡ್ಕೊಳತ್ತೀನಿ ಶಶಿನ.
ಸಸಿನ ಫಿಕ್ಸ್ ಆಗತ್ತಾಳ ಒಂದ ತಗೊಳತ್ತಾಳ.
ನೋಡ್ರಿ ಇಲ್ಲಿ ಏನೇನು ಸ್ನ್ಯಾಕ್ಸ್ ಮಾಡಾಕ.
ಕರ್ಚಿಕಾಯಿ ಇಲ್ಲ.
ಇದನ್ನ ಟ್ರೈನ್ ಐತೆ ನೋಡಿ.
ಸೌಂಡ್ನು ಮಾಡ್ತೈತೆ ಒಳ್ಳೆ. ಸೈಕಲ್ ಹೊಡಿ ಪಾಪು, ಸೈಕಲ್. ನೀ ಬೀಳಸು, ನೀ ಬೀಳಸು ಲಘು. ಪಾಪು ಬೀಳಸು, ಬೀಳಸು. ಬೀಳಸು ಪಾಪು. ಲಾಲ್ ಗುಡಿಗೆ ಬಂದೆ ನೋಡ್ರಿ. ನಮ್ಮ ನವಲ್ಗುಂದ್ ಫೇಮಸ್ ಆಂಜನೇಯನ ಟೆಂಪಲ್ ಇದೆ. ಈಗ ಅಲ್ಲಿ ಮುಗಿಸ್ಕೊಂಡು ಬಂದ್ವಿ. ಈಗ ಗಣೇಶ ಇಲ್ಲಿ ಗಣೇಶ ಇಟ್ರ, ಇಲ್ಲೊಂದು ಸ್ವಲ್ಪ ದರ್ಶನ ತಗೊಂಡು ಬರುವ.
ಇಲ್ಲೈತಿ, ಇಲ್ಲೈತಿ ಬಿಡ್ರಿ, ಇಲ್ಲೈತಿ, ಇದ್ರ ತೊಂಬರ್ರಿ. ಬಾ, ತಿಂತೀರಿ ಸ್ವೀಟ್?
ಈ ಕಡೆ ತೋರಿ.
ತಿಂತೀನಿ, ಏನಾಗಲ್ಲ. ನೀನ ತಿನ್ಸ್ಬಿಡು ಒಂದಿಟ್ಟು. ಬೇಕು ಇನ್ನೊಂದಿಟ್ಟು ತಿನ್ಸ್ಬಿಡು. ಸ್ವೀಟ್ ತಿಂತಾಳ, ಅಷ್ಟು ತಿನ್ಸ್ಬಿಡು, ತಿಂತಾಳ.
ಪಾಪ ಹಿಡಿಯಲ್ಲ.
ಹಾಯ್ ಅಮ್ಮು, ಹಾಯ್.
ಇವಾಗ ಲಾಲ್ ಗುಡಿ ಒಳಗಿಟ್ಟಿದ್ದ ಗಣೇಶ ನೋಡ್ಕೊಂಡ್ ಬಂದ್ವಿ ನೋಡ್ರಿ. ಈಗ ಇನ್ನೊಂದು ನೆಕ್ಸ್ಟ್ ಓಣಿ ಕಡೆ ಬಂದ್ವಿ ನೋಡ್ರಿ. ಇದಂತೂ ಭಾರಿ ಮಸ್ತ್ ಇತ್ತು ಗಣಪತಿ. ನಂದಿ ಮೇಲೆ ಕುಂತಿತ್ತದ, ಭಾರಿ ಚಂದ ಅನ್ಸಾತಿತ್ತು ನೋಡಕ್ಕೂ. ಲಕ್ಷಣ ಭಾಳ ಇತ್ತು. ಎಷ್ಟೋ ತನ ಇಲ್ಲೇ ನಿಂತ್ವಿ ನೋಡ್ರಿ ನಾವು ನೋಡ್ಕೊಂತನ.
ನಮ್ಮ ರಜಿತಣ್ಣ ಅವರ ಓಣಿ ಗಣಪತಿ ನೋಡ್ರಿ ಇಲ್ಲಿ, ಅಷ್ಟು ಮಸ್ತ್ ಐತಿ. ಅಯ್ಯೋ, ಸಾಯಿಬಾಬಾ ಗಣಪತಿ. ಇಲ್ಲಿ ನೋಡ್ರಿ, ನಾವು ಪ್ರಸಾದ ತಗೊಂಡ್ವಿ ಅಲ್ಲೇ. ಇಲ್ಲೇ ಮಾರ್ಕೆಟ್ನಾಗ ಒಂದ್ ಗಣೇಶ ಇಟ್ಟಿದ್ರು.
ಅಲ್ಲಿ ಅಂದಿ.
ತೋರ್ಸಿರ.
ನೋಡ್ರಿ, ಶಿರಾ ಮಾತ್ರ ಭಾರಿ ಮಸ್ತ್ ಅಂದ್ರ ಮಸ್ತ್ ಆಗೈತಿ. ಪೈನಾಪಲ್ ಹಾಕ್ಯಾರ.
<laughs>
ಪ್ರಸಾದ್ ತಗೋ.
ಅಲ್ಲೇ ಒಂದೆರಡು ಗಣೇಶ ನೋಡ್ಕೊಂಡು ಸೀದಾ ಅನುಷಾರ್ ಮನೆಗೆ ಬಂದ್ವಿ ನೋಡ್ರಿ. ಅನುಷಾರ್ ಮನೆ ಅಂತ ಗಣೇಶನು ಮಸ್ತ್ ಇಟ್ಟಿದ್ದಾರೆ, ಡೆಕೋರೇಷನ್ ಮಸ್ತ್ ಮಾಡಿದ್ರೆ. ಅವ್ರ ಮನೆ ಗಣೇಶ ನೋಡ್ಕೊಂಡು ಬಂದ್ಮೇಲೆ ಇಲ್ಲಿಂದ ಸೀದಾ ನಾವು ಗಣೇಶನ ಗುಡಿಗೆ ಬಂದ್ವಿ ನೋಡ್ರಿ. ನಮ್ಮ ಊರಾಗಿಂದ ಫೇಮಸ್ ಗಣೇಶನ ಟೆಂಪಲ್ ಅಂತಲೇ ಹೇಳ್ಬೋದು. ನಮ್ಮ ಇಡಗುಂಜಿ ಬಿಟ್ರೆ ನೆಕ್ಸ್ಟ್ ಜಾತ್ರೆ ಅಂತ ಆಗೋದು ನಮ್ಮ ಊರಾಗನ, ಅದು ಗಣೇಶ ಚತುರ್ಥಿಗೆ. ಅದು ಹೇಳ್ಕೊಳಕ್ಕೆ ಭಾಳ ಹೆಮ್ಮೆ ಅನ್ಸುತ್ತೆ ನನಗೆ.
ಆಕ್ಚುಲಿ ಇದು ಬಂಗಾರದ ಮೂರ್ತಿ. ಹ್ಞೂ ರೀ. ಅವ ಮಾಡಾಕ್ ಕೊಟ್ಟಾಗ ಬಂಗಾರದ ಕೊಡ ಅಂತ ಹೇಳಿ ಬಂಗಾರ ಕೊಟ್ರಂತ ಅಷ್ಟ.
ಇರಣ ಪೂಜೆ ಮಸ್ತ್ ಮಾಡಿಯಲ್ಲ.
ಚೋಟು.
ನಾವು ಈಗ ದರ್ಶನ ತಗೊಂಡ್ ಬಂದು ಹೊರಗೆ ಕೂತಿದ್ವಿ ನೋಡ್ರಿ. ಇವಾಗ ಒಂದು ಹಂಗೆ ಕ್ಲಿಪ್ಪಿಂಗ್ ತೊಗೊಂಡ್ವಿ, ಒಂದಿಷ್ಟು ಫೋಟೋಸ್ ತಗೋತೀವಿ. ಸಾಕು ಫೋಟೋಸ್ ತಗೋ. ನಮ್ಮ ಕರ್ನಾಟಕದಾಗ ಇಡಗುಂಜಿ ಬಿಟ್ರೆ ನಮ್ಮ ನವಲ್ಗುಂದ ಗಣೇಶನ ಗುಡಿದ ನೋಡ್ರಿ ಜಾತ್ರೆ ಆಗೋದು. ವಿಜೃಂಭಣೆಯಿಂದ ನಾವು 9 ದಿನ ಫುಲ್ ಜಾತ್ರೆ ಮಾಡ್ತಾರೆ ಇಲ್ಲಿ. ನಮಗೂ ಖುಷಿ ಆಗತ್ತ, ಸಂಭ್ರಮಿಸ್ತೀವಿ. ಆಮೇಲೆ ವಾಹನ ಅಂತಂದು ಇರ್ತೈತಿ. ನಾವು ಒಂದು ವಾರ ಒಂದು 9 ದಿನದ ಒಳಗೆ ಯಾವ್ದಾರು ಒಂದಿನ ವಾಹನ ಅಂತ ನಮ್ಮ ಹೆಸರಲ್ಲೇ ಮಾಡಿಸ್ತೀವಿ. ಅವತ್ತೇ ಒಂದು ಶೂಟ್ ತೋರಿಸ್ತೀನಿ ನಿಮಗೆ ಹೆಂಗಿರ್ತೈತಿ ಅಂತಂದು.
ಇಷ್ಟ ಆಗಿತ್ತು ನೋಡ್ರಿ ನಮ್ಮ ಗಣೇಶನ ಹಬ್ಬ. ಫುಲ್ ಖುಷಿಯಿಂದ ಆಚರಿಸಿದ್ವಿ. ಹಂಗ ಎಲ್ಲ ಒಂದಿಷ್ಟು ಗಣೇಶನ ನೋಡ್ಕೊಂಡು ಮನೆ ಕಡೆ ಬಂದ್ವಿ ನೋಡ್ರಿ. ಇಷ್ಟ ಆಗಿತ್ತು ನೋಡ್ರಿ ಇವತ್ತಿನ ವಿಡಿಯೋ. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ನಾಗ. Thanks for watching.